ಬ್ಯಾಡಗಿರಿಯಲ್ಲಿ ನಡೆದ ಸಂಸ್ಕೃತಿ ಸೌರಭ ಅದ್ದೂರಿ ಶಾಲಾ ವಾರ್ಷಿಕೋತ್ಸವ. ಸಮುದಾಯ ಶಾಲೆಗೆ ಹತ್ತಿರವಿದ್ದಾಗ ಸರ್ಕಾರಿ ಶಾಲೆಗಳು ಉತ್ತುಂಗದ ಶಿಖರಕ್ಕೆ ಏರುತ್ತವೆ ಎಂದು ಮುಖ್ಯೋಪಾಧ್ಯಾಯರಾದ ಭಾರತಿ ತಿಳಿಸಿದ್ದಾರೆ. ತಾಲೂಕಿನ ಕಡಬ ಹೋಬಳಿಯ ಬ್ಯಾಡಗೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನಡೆದ ಶಾಲಾ ವಾರ್ಷಿಕೋತ್ಸವ ಸಂಸ್ಕೃತಿ ಸೌರಭ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳ ಸೂಕ್ತ ಪ್ರತಿಭೆ ಹಾಗೂ ಮನೋಜ್ಞಾನವನ್ನು ಹೊರಹಾಕಲು ವಾರ್ಷಿಕೋತ್ಸವ ಹಾಗೂ ಸಂಸ್ಕೃತಿ ಸೌರಭದಂತಹ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ಉತ್ತಮ ವೇದಿಕೆಯಾಗಿದೆ. ವಿದ್ಯಾರ್ಥಿಗಳು ಮೊಬೈಲ್ ಗೀಳಿನಿಂದ ಹೊರಬಂದು ಶ್ರದ್ಧೆಯಿಂದ ಓದಿ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವ ಮೂಲಕ ತಮ್ಮ ಜೀವನದಲ್ಲಿ ಯಶಸ್ಸು ಪಡೆಯಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯ ವರದರಾಜ್ ಮಾತನಾಡಿ, ಮಕ್ಕಳು ಚೆನ್ನಾಗಿ ಓದುವ ಮೂಲಕ ತಮ್ಮ ಶಾಲೆಗೆ ಹಾಗೂ ಪೋಷಕರಿಗೆ ಕೀರ್ತಿ ತರಬೇಕು ಹಾಗೂ ತಮ್ಮ ಬೌದ್ಧಿಕ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ನಂತರ ಎಸ್ಡಿಎಂಸಿ ಅಧ್ಯಕ್ಷ ಜೈರಾಮ್ ಮಾತನಾಡಿ, ಮಕ್ಕಳು ಉತ್ತಮ ಶಿಕ್ಷಣ ಪಡೆಯುವುದರೊಂದಿಗೆ ಸಮಾಜದಲ್ಲಿ ಉನ್ನತ ಸ್ಥಾನಮಾನ ಪಡೆಯಲು ಸಾಧ್ಯ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಂಜಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯ ಶಿವಕುಮಾರ್ ಸ್ವಾಮಿ, ಎಸ್ಡಿಎಂಸಿ ಉಪಾಧ್ಯಕ್ಷೆ ದೀಪಾ, ಸದಸ್ಯರಾದ ಗ್ರಾಮ ಪಂಚಾಯಿತಿ ಸಹಾಯಕ ಅಭಿಷೇಕ್, ಹನುಮಂತಯ್ಯ, ಸುನಂದಮ್ಮ, ಪರಮೇಶ್ ಸೇರಿದಂತೆ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು.
ಚೆನ್ನಾಗಿ ನಾವು ಒಂದು ಶಾಲಾ ವಾರ್ಷಿಕ ಸಮಾರಂಭವನ್ನು ಮಾಡಬೇಕು, ಮಕ್ಕಳಲ್ಲಿ ಪ್ರತಿಭೆಯನ್ನು ಹುಟ್ಟಿರುವ ಅಥವಾ ನಾವು ಓದಿರುವಂತಹ ಜ್ಞಾನವನ್ನ ನಾವು ಹೊರಹೊಮ್ಮಬೇಕು ಅಂತ ಇಂಥ ಕಾರ್ಯಕ್ರಮವನ್ನು ನಡೆಸೋದ್ರಿಂದ ಮೂಲಕ ನಮಗೆ ತುಂಬಾ ಶಾಲೆಗಳಂತ ಸಂಸ್ಕೃತ ಸಂಸ್ಕೃತಿ ಕಲೆಯನ್ನು ನಾವು ಹೊರಹೊಮ್ಮಿಸ್ಬೇಕು ಮಕ್ಕಳಲ್ಲಿ. ಅದೇ ರೀತಿ ಸಹ ಇದೆಲ್ಲ ಪ್ರೋತ್ಸಾಹ ಕೊಟ್ಟರು ನಮ್ಗೆ ಗ್ರಾಮ ಪಂಚಾಯತಿ ಸದಸ್ಯರುಗಳಾಗಲಿ ಅಧ್ಯಕ್ಷರಾಗಲಿ ಎಲ್ಲ ಸಹ ಈ ತರ ಕಾರ್ಯಕ್ರಮ ಮಾಡ್ಬೇಕು ಅಂದಾಗ ಅವರು ತುಂಬಾ ಸಂತೋಷ ಪಟ್ರು. ಆಯ್ತು ಮಾಡೋಣ, ನಾವು ಸಹ ಕೈ ಜೋಡಿಸ್ತೀವಿ ಅಂತನ. ಅದೇ ರೀತಿ ಅದೇ ಸಹ ಹಾಗೆ ನಾವು ಸಹ ಮುಂದಿನ ಇದಾದ್ರಿಂದ ಸಹ ಓದಿನ ಕಡೆ ಅಂದ್ರೆ ಇಲ್ಲಿ ಮೊಬೈಲ್ ಅನ್ನ ದೂರ ಇಟ್ಬಿಟ್ಟು ಪುಸ್ತಕ ಕಡೆ ನಮಗೆ ಜ್ಞಾನವನ್ನ ಹೆಚ್ಚಿಸ್ಕೋಬೇಕು. ನಾವು ಇಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಮೊಬೈಲ್ ಕೊಡೋದ್ರಿಂದ ನಮಗೆ ಮಕ್ಕಳಲ್ಲಿ ಪ್ರತಿಭೆ ಉತ್ತಮವಾದ ಶಿಕ್ಷಣವನ್ನು ಪಡೆಯಕ್ಕಾಗಲ್ಲ. ಜನ ಅಂಬೇಡ್ಕರ್ ಅವರು ಮಾತಾಡ್ತಾರೆ, ಓದು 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 ಅಂದ್ರೆ ಇಲ್ಲಿ ಓದಿದು ಓದಕ್ಕಿಂತ ನಮ್ಮ ಜ್ಞಾನವನ್ನು ಓದಕ್ಕಿಂತಲ್ಲಿ ಜ್ಞಾನವನ್ನು ನಮ್ಮ ಶತ್ರುಗಳು ನಮಗೆ ಜ್ಞಾನಕ್ಕೆ ಬರ್ತಾರೆ ಅಂತ ಒಂದು ನಾನುಡಿ ಅಂತ ನಾವಿಲ್ಲಿ ಓದಿನ ಕಡೆ ಹೆಚ್ಚು ಗಮನ ಕೊಡಬೇಕು. ಅದೇ ರೀತಿ ಸಹ ಇದೇ ರೀತಿ ಮುಂದಿನ ವರ್ಷಕ್ಕೂ ಸಹ ಶೈಕ್ಷಣಿಕವಾಗಿ ನಮ್ಗೆ ಸಹಕಾರವನ್ನು ಕೊಡಬೇಕು. ಯಾಕೆಂದ್ರೆ ನಮ್ಗೆ ಇಲ್ಲಿ ಯಾವುದೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಮ್ಗೆ ಇಲ್ಲಿ ಪೋಷಕರು ಸಹ ಮುಖ್ಯವಾದಿದ್ದು, ಜನಗಳು, ಸಮುದಾಯದವರು, ಪೋಷಕರು ಮುಖ್ಯವಾದ ನಮ್ಗೆ ಇಲ್ಲಿ ಸಹಕರಿಸೋದ್ರಿಂದ ಶಾಲೆ ಸಹ ನಮ್ಗೆ ಇನ್ನು ಹೆಚ್ಚಿನ ಮುಂದುವರಿದು ಮುಂದುವರಿಯಕ್ಕೆ ಸಾಧ್ಯ ಆಗುತ್ತೆ. ನಾವು ಯಾವುದೇ ಶಿಕ್ಷಕರಾಗಲಿ ಪೋಷಕರಾಗಲಿ ನಾವು ನಮ್ಮ ಸಮುದಾಯಕ್ಕೆ ಶಾಲೆ ಹತ್ರವಾಗಿರ್ಬೇಕು. ಹತ್ರ ಆಗಿರೋದ್ರಿಂದ ನಮ್ಗೆ ಇಲ್ಲಿ ಶಾಲೆ ಉತ್ತಮವಾದ ಉತ್ತುಂಗ ಶಿಖರಕ್ಕೆ ಹೇಳಕ್ಕಿದ್ದು ಹೇಳಕ್ಕೆ ಎರಡು ಮಾತಿಲ್ಲ.
ಅದಕ್ಕೋಸ್ಕರ ನಾವಿಲ್ಲಿ ವಾರ್ಷಿಕೋತ್ಸವ ಸಮಾರಂಭವನ್ನು ಇಟ್ಟುಕೊಂಡಿದ್ದೇವೆ. ಈ ಸಮಾರಂಭವು ಸಹ ಮಗುನು ಉತ್ತಮ ಕಾರ್ಯವಾಗಿದೆ. ಇದೇ ರೀತಿ ಮಕ್ಕಳಲ್ಲಿ ಪ್ರತಿಭೆಯನ್ನು ಹುಡುಕೋದು ಅಂದ್ರೆ, ಮಕ್ಕಳು ಪ್ರತಿಭೆ ಹುಟ್ಟುವುದು ಗುಡಿಸಲಲ್ಲಿ, ಅದು ಸಾಯುವುದು ಅರಮನೆಯಲ್ಲಿ ಅಂತಹ ನಾನುಡಿ ಅಂತ. ಎಲ್ಲ ಮಕ್ಕಳು ಸಹ ಇಲ್ಲಿ ಯಾರು ದಡ್ಡರಾಗಿರುವುದಿಲ್ಲ. ಒಂದಲ್ಲ ಒಂದು ಪ್ರತಿಭೆಯಲ್ಲಿ ಇದ್ದಿರ್ತಾರೆ. ನಮ್ಮ ಮಗು ಓದಲ್ಲ ಅನ್ನೋದಿಲ್ಲ. ಒಬ್ರು ಮಗು ಆಟದಲ್ಲಿರ್ಬೋದು, ಇನ್ನೊಬ್ರು ಚಿತ್ರಕಲೆಯಲ್ಲಿ ಇರ್ಬೋದು, ಕಥೆಯಲ್ಲಿ ಇರ್ಬೋದು, ಮುಂತಾದಲ್ಲಿ ಕಥೆಯಲ್ಲಿರೋದು. ಅದೇ ರೀತಿ ಸಹ ಇಲ್ಲಿ ಪ್ರತಿಯೊಂದು ಮಗು ಸಹ ಯಾವುದರಲ್ಲಿ ಕಮ್ಮಿ ಇರುವುದಿಲ್ಲ ಎಲ್ಲ ಮಕ್ಕಳ. ಅದಕ್ಕೋಸ್ಕರ ಪೋಷಕರು ಸಹ ಇಲ್ಲಿ ಹೆಚ್ಚಿನ ಕಡೆ ಓ- ಓದಿನ ಕಡೆ ಹೆಚ್ಚಿನ ಕೊಡ್ಬೇಕು. ಇದು ಈ ತರ ಎಲ್ಲ ಸಹಕಾರ ಮಾಡೋದಕ್ಕೆ ನಮ್ಗೆ ಇಂಥ ಕಾರ್ಯಕ್ರಮ ಮಾಡೋಕೆ ನಮ್ಗೆ ಪೋಷಕರು ಸಹ ಮುಂದೆ ಬಂದ್ರು. ಏಕೆಂದ್ರೆ ನಾವು ಸಹ ಶಾರದಾ ಪೂಜೆ ಮಾಡ್ಬೇಕು ಅನ್ಕೊಂಡಿದ್ದು, ಆದ್ರೆ ಪೋಷಕರು ಇಲ್ಲ ಮೇಡಮ್.